Hi viewers, Karunada Kai Ruchi Creationsಗೆ ಸ್ವಾಗತ. ನಾನಿಲ್ಲಿ ಸೀರೆನ ನೆರಿಗೆ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ನೆರಿಗೆ ಮಾಡಿಕೊಂಡ್ರೆ ನೆರಿಗೆಗಳು ಒಂದೇ ಸಮಾನೆ ಬರ್ತವೆ. ಸೊ ನೋಡಿ, ಈ ರೀತಿ ನೆರಿಗೆಗಳನ್ನ ಮಾಡ್ಕೊಳ್ಳಿ. ಇಲ್ಲಿ ನಾನು ಮುಕ್ಕಾಲು ಸೀರೆನ ನೆರಿಗೆ ಮಾಡ್ಕೊಳ್ತಾ ಇದ್ದೀನಿ. ಕಾಲು ಭಾಗ ಸೀರೆನ ಪಲ್ಲುಗೆ ನೆರಿಗೆ ಮಾಡ್ಕೊಳ್ತೀನಿ. ಸೊ ಈ ರೀತಿ ನೆರಿಗೆಗಳನ್ನ ಮಾಡಿಕೊಂಡು ನಂತರ ನೆರಿಗೆಗಳು ಅಥವಾ ಪ್ಲೀಟ್ಸ್ ಏನು ಬರುತ್ತೆ ಅದನ್ನ ನೀಟಾಗಿ ಒಂದೊಂದು ನೆರಿಗೆಗಳನ್ನ ಜೋಡಿಸ್ಬಿಟ್ಟು ನೀವು ಕ್ಲಿಪ್ಪನ್ನು ಹಾಕ್ಕೋಬೋದು. ಕ್ಲಿಪ್ಪು ಅಥವಾ ಬಟ್ಟೆ ಪಿನ್ನನ್ನು ನೀವಿಲ್ಲಿ ಸೇರಿಸ್ಕೋಬೋದು ಅಥವಾ ಬಟ್ಟೆ ಕ್ಲಿಪ್ಪನ್ನು ಸಹ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಪೇಪರ್ ಆಫೀಸ್ಗಳಲ್ಲಿ ಯೂಸ್ ಮಾಡ್ತಾರಲ್ಲ ಕ್ಲಿಪ್ಸು, ಆ ಕ್ಲಿಪ್ಸ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಹಾಗೆ ನಮ್ಮ ವ್ಯೂವರ್ಸ್ ಒಬ್ಬರು ಕೇಳಿದರು, ನೀವು ಯಾವ ರೀತಿಯ ಕ್ಲಿಪ್ಸ್ನ ಯೂಸ್ ಮಾಡ್ತೀರಾ ಅಂತ. ಸೊ ಆಫೀಸ್ಗಳಲ್ಲಿ ಯೂಸ್ ಮಾಡುವಂಥ ಪೇಪರ್ ಕ್ಲಿಪ್ಸ್ನ ನಾನಿಲ್ಲಿ ಯೂಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಕೆಲವು ಟೈಮ್ಸು ಬಟ್ಟೆ ಕ್ಲಿಪ್ಸನ್ನು ಸಹ ನಾನು ಯೂಸ್ ಮಾಡ್ಕೊಳ್ತೀನಿ. ನೆರಿಗೆಗಳನ್ನ ನೀಟಾಗಿ ಜೋಡಿಸ್ಕೊಂಡು ನೀವು ಕ್ಲಿಪ್ಗಳನ್ನ ಸೇರಿಸ್ಕೋಬೇಕಾಗತ್ತೆ.
ಹಾಗೆ ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಬಟನ್ ಒತ್ತಿ ನೆಕ್ಸ್ಟ್ ಹಾಕೋ ವಿಡಿಯೋ ನೋಟಿಫಿಕೇಶನ್ಗಾಗಿ. ಹಾಗೆ ನನ್ನ ಚಾನಲಲ್ಲಿ ಬರುವಂಥ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದಂತೂ ಮರಿಬೇಡಿ. ನೋಡಿ
ನೋಡಿ, ಇವಾಗ ನೆರಿಗೆಗಳನ್ನ ನಾನು ನೀಟಾಗಿ ಜೋಡಿಸ್ಕೊಂಡು ಅಲ್ಲಲ್ಲಿ ಒಂದೊಂದು ಕ್ಲಿಪ್ಸನ್ನು ಸೇರಿಸ್ಕೊಂಡಿದ್ದೀನಿ. ಸೊ ಸ್ವಲ್ಪ ದೂರಕ್ಕೆ ಕ್ಲಿಪ್ಪನ್ನು ಸೇರಿಸ್ಬಿಟ್ಟು ಮಧ್ಯಭಾಗಕ್ಕೆ ಸೀರೆನ ನಾನಿಲ್ಲಿ ಫೋಲ್ಡ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಮಾಡಿಕೊಂಡ್ರೆ ಸಾಕು. ಈಗ ನಾನು ಪಲ್ಲುನ ನೆರಿಗೆ ಮಾಡ್ಕೋಬೇಕು. ನೋಡಿ, ನಾವು ನಾರ್ಮಲ್ ಆಗಿ ಸೀರೆ ಉಟ್ಕೊಂಡಾಗ ಹೇಗೆ ಪಲ್ಲುನ ನಾವು ನೆರಿಗೆ ಮಾಡ್ಕೊಳ್ತೀವಿ ಆ ರೀತಿ ಇಲ್ಲಿ ನಾನು ನೆರಿಗೆನ ಮಾಡ್ಕೊಳ್ತಾ ಇದ್ದೀವಿ. ತುಂಬ ಸಣ್ಣದಾಗೂ ಅಲ್ಲ ಪ್ಲೀಟ್ಸು ಅಥವಾ ತುಂಬ ದಪ್ಪವಾಗೂ ಅಲ್ಲ, ಮೀಡಿಯಮ್ ಆಗಿ ಪ್ಲೀಟ್ಸ್ನ ನೀವಿಲ್ಲಿ ಮಾಡ್ಕೊಳ್ಳಿ. ಹಾಗೆ ಪ್ಲೀಟ್ಸ್ಗಳನ್ನ ಮಾಡಿಕೊಂಡು ಅಲ್ಲಲ್ಲಿ ಒಂದೊಂದು ಕ್ಲಿಪ್ಪು ಅಥವಾ ಬಟ್ಟೆ ಪಿನ್ನನ್ನು ಸೇರಿಸ್ಕೊಳ್ಳಿ. ಹಾಗೆ ನಾನಿಲ್ಲಿ ಅಂದರೆ 1.5ರಿಂದ 2 ಮಾರಾಗೋಷ್ಟು ಪಲ್ಲುನ ನಾನಿಲ್ಲಿ ನೆರಿಗೆ ಮಾಡ್ಕೊಂಡಿದ್ದೀನಿ. ಸೊ ಈ ರೀತಿ ನೆರಿಗೆಗಳನ್ನ ಮಾಡ್ಕೊಳ್ಳಿ. ದೊಡ್ಡ ಸೀರೆ ಆದರೆ ಚೆನ್ನಾಗಿ ನಮಗೆ ನೆರಿಗೆಗಳು ಸಿಗುತ್ತೆ. ಪಲ್ಲುಗೂ ಅಷ್ಟೇ, ಹಾಗೆ ಸೀರೆ ನಾವು ಕೆಳಗಡೆ ಪ್ಲೀಟ್ಸ್ ಏನು ಮಾಡಿರ್ತೀವಿ ಅದಕ್ಕೂ ಸಹ ಚೆನ್ನಾಗಿ ನೆರಿಗೆಗಳು ಸಿಗುತ್ತೆ. ಸಣ್ಣ ಸೀರೆ ಆದರೆ ನೀವು ಅದನ್ನು ನೋಡಿಕೊಂಡು ಅಲ್ಲಿ ನೆರಿಗೆಗಳನ್ನ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ನೆರಿಗೆಗಳನ್ನ ಮಾಡಿಕೊಂಡು ನಾನು ಪಿನ್ನನ್ನು ಹಾಕಿ ಕ್ಲಿಪ್ಸನ್ನು ಹಾಕಿ ಇಟ್ಕೊಂಡಿದ್ದೀನಿ. ಸೊ ಅಷ್ಟಷ್ಟು ದೂರಕ್ಕೆ ಒಂದೊಂದು ಕ್ಲಿಪ್ಪು ಅಥವಾ ಬಟ್ಟೆ ಪಿನ್ನನ್ನು ಸೇರಿಸ್ಕೋಬೇಕು. ಈಗ ನೆರಿಗೆ ಆಗಿದೆ ಸೀರೆ. ನೋಡಿ, ಈ ರೀತಿ ನೀಟಾಗಿ ನೆರಿಗೆಗಳನ್ನ ಮಾಡಿಕೊಂಡು ಬಟ್ಟೆ ಪಿನ್ನು ಅಥವಾ ಕ್ಲಿಪ್ಸನ್ನು ಸೇರಿಸಿ ಇಟ್ಕೊಳ್ಳಿ. ಈಗ ಸೀರೆನ ನೆರಿಗೆ ಮಾಡ್ಕೊಂಡಾಗಿದೆ. ಸೀರೆ ನೆರಿಗೆ ಮಾಡಿಟ್ಕೊಂಡ್ರೆ ನಾವು ದೇವಿಗೆ ಬೇಗ ಸೀರೆನ ಉಡಿಸ್ಬೋದು. ನಾನಿಲ್ಲಿ ಇವತ್ತು ಮಣೆನ ಯೂಸ್ ಮಾಡ್ತಾ ಇಲ್ಲ. ಈ ಮಣೆನ ರಿಮೂವ್ ಮಾಡಿಬಿಟ್ಟು ಪಾತ್ರೆನ ಇಟ್ಕೊಂಡು ನಾನಿಲ್ಲಿ ದೇವಿಗೆ ಸೀರೆಯನ್ನು ಉಡ್ಸೋದನ್ನು ತೋರಿಸ್ತೀನಿ. ನೋಡಿ, ಈ ರೀತಿ ಒಂದು ಸ್ಟೀಲ್ ಪಾತ್ರೆಗೆ ಅಕ್ಕಿಯನ್ನು ಹಾಕಿಟ್ಕೊಂಡಿದ್ದೀನಿ. ದೊಡ್ಡದಾಗಿರುವಂಥ ಸ್ಟೀಲ್ ಪಾತ್ರೆ. ಸ್ವಲ್ಪ ನಾವು ಮಣೆ ಏನು ಇಟ್ಕೊಂಡಿದ್ದೀವಿ ಅದಕ್ಕಿಂತ ಸ್ವಲ್ಪ ಅಗಲ ಕಡಿಮೆ ಇದೆ, ಆದರೆ ರೌಂಡ್ ಶೇಪಲ್ಲಿದೆ. ನೀವು ಇದ್ರ ಬದಲು ಅಲ್ಯೂಮಿನಿಯಂ ಪಾತ್ರೆ ಬರುತ್ತಲ್ಲ, ಅದನ್ನು ಸಹ ಸೇರಿಸ್ಕೋಬೋದು. ನಾನಿಲ್ಲಿ ಅಕ್ಕಿ ಸೇರಿಸಿ ಅದಕ್ಕೊಂದು ಪಾತ್ರೆನ ಮುಚ್ಚಿದ್ದೀನಿ. ಈ ರೀತಿ ರೌಂಡದು ಪಾತ್ರೆ ಏನು ತೋರಿಸಿದ್ದೀನಿ ಆ ರೀತಿ ಪಾತ್ರೆ ಅದು ತೊಗೋಬೋದು. ಈಗ ನಾನು ಇಟ್ಕೊಂಡಿದ್ದೀನಿ ಸ್ಟೀಲ್ದು, ಆ ರೀತಿ ಅದು ತೊಗೋಬೋದು. ಈ ರೀತಿ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಅದ್ರ ಮೇಲೆ ನೀವು ಈ ರೀತಿ ಡಬ್ಬ ಮತ್ತು ಬಿಂದಿಗೆಯನ್ನು ಇಟ್ಕೊಂಡು ನೀವು ದೇವಿಗೆ ಸೀರೆಯನ್ನು ಉಡಿಸ್ಬೋದು. ಅಥವಾ ಈ ಅಕ್ಕಿ ಏನು ಇಟ್ಟಿರ್ತೀವಿ ಅದ್ರ ಮೇಲೂ ಸಹ ಈ ರೀತಿ ಬಿಂದಿಗೆ, ಎರಡು ಬಿಂದಿಗೆನ ಜೋಡಿಸಿ ಇಡ್ಬೋದು. ಅಥವಾ ಒಂದು ಡಬ್ಬ ಮತ್ತು ಬಿಂದಿಗೆನ ನಾನು ಏನು ಜೋಡಿಸ್ಕೊಂಡಿದ್ದೀನಿ ಆ ರೀತಿಯೂ ಸಹ ಇಟ್ಟು ನೀವು ದೇವಿಯ ಅಲಂಕಾರನ ಮಾಡ್ಬೋದು. ನೀವು ಗ್ರಿಪ್ಪಾಗಿ ನಿಲ್ಲಕ್ಕೆ ಬೇಕಾದರೆ ಸೆಲ್ಲೋ ಟೇಪನ್ನು ಸಹ ಇಟ್ಕೋಬೋದು. ನೋಡಿ ಎಷ್ಟು ಗ್ರಿಪ್ಪಾಗಿ ಕುತ್ಕೊಂಡಿದೆ. ಈ ರೀತಿ ಗ್ರಿಪ್ಪಾಗಿದ್ದರೆ ಮಾತ್ರ ನಾವು ಸೀರೆನ ಉಡಿಸ್ಲಿಕ್ಕೆ ಸಾಧ್ಯ. ನೀವು ಮೇಲ್ಗಡೆ ಬಿಂದಿಗೆಗೆ ನೀರು, ಅಕ್ಕಿ ನಿಮ್ಮ ಶಾಸ್ತ್ರ ಪ್ರಕಾರ ಏನು ಹಾಕ್ತೀರಾ ಅದನ್ನ ಹಾಕ್ಕೊಳ್ಳಿ. ಈ ರೀತಿ ದೊಡ್ಡ ಬಿಂದಿಗೆ ಇದ್ದಾಗ ನೋಡಿ ಸಣ್ಣದೊಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅಂದರೆ ದೇವಿಯ ಬಿಂದಿಗೆ, ಕಳಶದ ಬಿಂದಿಗೆ ಏನು ಬರುತ್ತೆ ಅದಕ್ಕೆ ಸರಿ ಹೊಂದುವಂಥ ಪಾತ್ರೆನ ಇಟ್ಕೊಂಡಿದ್ದೀನಿ. ಸೊಂಟ ಭಾಗಕ್ಕೆ ಶೇಪ್ ಬೇಕು ಅಂತ ಆ ರೀತಿ ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ದೇವಿಯ ಪಾದಗಳನ್ನ ನಾವು ಈ ರೀತಿ ಇಟ್ಬಿಟ್ಟು ನಾನು ಆಲ್ರೆಡಿ ಎರಡು ರೀತಿಯಲ್ಲಿ ದೇವಿಯ ಅಲಂಕಾರ ತೋರಿಸಿದ್ದೀನಿ. ಆ ಅಲಂಕಾರನೂ ಸಹ ಈ ರೀತಿ ಪಾತ್ರೆಯನ್ನು ಇಟ್ಟು ಮಾಡ್ಕೋಬೋದು ಅಥವಾ ಮಣೆಯನ್ನು ಇಟ್ಟು ಸಹ ಮಾಡ್ಕೋಬೋದು. ನಿಮಗೆ ಯಾವ ರೀತಿ ಅನುಕೂಲತೆ ಇರುತ್ತೆ ಅಂತ ನೋಡಿಕೊಂಡು ನೀವು ಯೂಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಈ ರೀತಿ ಇವತ್ತು ಪಾತ್ರೆಯ ಮೇಲೆ ದೇವಿಯ ಅಲಂಕಾರನ ಮಾಡಿ ತೋರಿಸ್ತೀನಿ. ಸೊ ನೋಡಿ, ಈ ರೀತಿ ಮಾಡ್ಕೋಬೋದು. ನಾನಿವಾಗ ಏನು ಡಬ್ಬ ಮತ್ತು ಬಿಂದಿಗೆನ ಇಟ್ಬಿಟ್ಟು ಸೆಲ್ಲೋ ಟೇಪಿಂದ ಕವರ್ ಮಾಡಿಕೊಂಡು ಅದಕ್ಕೊಂದು ಕಡ್ಡಿ, ಬಿಂದಿಗೆಗೆ ಕಡ್ಡಿನ ನಾನು ಕಟ್ಟಿಟ್ಕೊಂಡಿದ್ದೀನಿ. ಅದಕ್ಕೆ ಬ್ಲೌಸ್ ಪೀಸಿಂದ ನಾನಿಲ್ಲಿ ಇವಾಗ ಕವರ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಈ ರೀತಿ ಕವರ್ ಮಾಡ್ಕೊಳ್ಳಿ. ಈಗ ಕಡ್ಡಿಯನ್ನು ಸಹ ಬ್ಲೌಸ್ ಪೀಸ್ ಏನಿರುತ್ತೆ ಎಕ್ಸ್ಟ್ರಾ ಅದನ್ನು ನಾನು ಕಡ್ಡಿಯನ್ನು ಸಹ ಕವರ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಕಡ್ಡಿಯನ್ನು ಕವರ್ ಮಾಡಿಬಿಟ್ಟು ಪಿನ್ ಅಥವಾ ಗುಂಡು ಪಿನ್ನನ್ನು ಸೇರಿಸ್ಕೊಂಡ್ರೆ ನೀಟಾಗಿ ಕಾಣಿಸುತ್ತೆ. ನೋಡಿ, ಇವಾಗ ಬಟ್ಟೆ ಹಾಕಿದ ರೀತಿ ಕಾಣಿಸುತ್ತೆ. ಕಳಶದ ಬಿಂದಿಗೆಗೆ ಎಕ್ಸ್ಟ್ರಾ ಇರುವಂಥ ಬಟ್ಟೆನ ಬ್ಯಾಕ್ ಸೈಡ್ಗೆ ಸೇರಿಸ್ಬಿಟ್ಟು ಪಿನ್ನನ್ನು ಸೇರಿಸ್ಕೊಳ್ಳಿ. ಈಗ ನಾನು ದೇವಿಗೆ ಸೀರೆಯ ಅಲಂಕಾರ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನಾವು ಪಲ್ಲು ಏನಿದೆ ಅದು ಪಲ್ಲುನ ಕಳಶದ ಹಿಂಭಾಗ ಇಟ್ಕೊಬಿಟ್ಟು ಸೀರೆನ ನಾವು ನೋಡಿ ಈ ರೀತಿ ಆದರೂ ಹಾಕಿ ಒಂದು ಪಿನ್ನನ್ನು ಸೇರಿಸ್ಬೋದು, ಅಥವಾ ಸಮಭಾಗಕ್ಕೆ ನಾನಿಲ್ಲಿ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಸಮಭಾಗಕ್ಕೆ ಫೋಲ್ಡ್ ಮಾಡಿ ಎಷ್ಟು ಲೆಂತ್ ಬೇಕು ಅಂತ ನೋಡಿಕೊಂಡು ನಾವು ದೇವಿಯ ಸೊಂಟಕ್ಕೆ ಅಥವಾ ಕೆಳಗಡೆ ನಾನು ಒಂದು ಡಬ್ಬಿ ಇಟ್ಕೊಂಡಿದ್ದೀನಲ್ಲ, ಆ ಡಬ್ಬಿಯ ಕಂಠಕ್ಕೆ ನಾನಿಲ್ಲಿ ಸೀರೆನ ಒಂದು ದಾರದಿಂದ ಕಟ್ಕೊಳ್ತಾ ಇದ್ದೀನಿ. ಬಟ್ಟೆಯ ದಾರದಿಂದ ಕಟ್ಕೊಳ್ಳಿ, ಸೀರೆ ಹಾಳಾಗಲ್ಲ. ಈಗ ಗಟ್ಟಿಯಾಗಿ ಕಟ್ಬೇಡಿ, ಸ್ವಲ್ಪ ಗ್ರಿಪ್ಪಾಗಿ ನಿಲ್ಲೋ ರೀತಿ ಕಟ್ಕೊಂಡ್ರೆ ಸಾಕು.
ನೋಡಿ, ಇದಾದ ನಂತರ ನಾನು ಕ್ಲಿಪ್ಸ್ ಏನು ಹಾಕಿರ್ತೀನಿ ಆ ಕ್ಲಿಪ್ಸ್ನೆಲ್ಲ ರಿಮೂವ್ ಮಾಡಿಬಿಟ್ಟು ಈಗ ನೆರಿಗೆಗಳನ್ನ ಸ್ಪ್ರೆಡ್ ಮಾಡ್ಕೊಳ್ತೀನಿ. ನೆರಿಗೆಗಳನ್ನ ನಿಧಾನವಾಗಿ ಹರಡ್ಕೊಳ್ಳಿ. ಸ್ಟೆಪ್ ಬೈ ಸ್ಟೆಪ್ಪು ನೆರಿಗೆಗಳು ಬರೋ ರೀತಿ ನೀವು ನೀಟಾಗಿ ನೆರಿಗೆಗಳನ್ನ ಹರಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ನೆರಿಗೆಗಳನ್ನ ಒಂದಾದ ಮೇಲೆ ಒಂದು ನೆರಿಗೆ ಬರೋ ರೀತಿ ನೀಟಾಗಿ ಜೋಡಿಸ್ಕೊಳ್ಳಿ. ಒಂದ್ರ ಪಕ್ಕ ಒಂದು ನೆರಿಗೆಗಳು ಬರಬೇಕು, ಆ ರೀತಿ ನೀವು ನೆರಿಗೆಗಳನ್ನ ಜೋಡಿಸ್ಕೊಳ್ಳಿ.
ಹಾಗೆ ಹೊಸದಾಗಿ ಯಾರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಬಟನ್ ಒತ್ತಿ ನೆಕ್ಸ್ಟ್ ಹಾಕೋ ವಿಡಿಯೋ ನೋಟಿಫಿಕೇಶನ್ಗಾಗಿ. ಹಾಗೆ ನನ್ನ ಈ ದೇವಿಯ ಅಲಂಕಾರ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ.
ನೋಡಿ, ಈ ರೀತಿ ನೆರಿಗೆಗಳನ್ನ ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ಬೇಕಂದರೆ ನಾವು ಸೊಂಟದ ಭಾಗಕ್ಕೆ ಕಟ್ಟಿರ್ತೀವಲ್ಲ, ಅಲ್ಲಿ ಒಂದು ಸ್ವಲ್ಪ ನೆರಿಗೆಗಳನ್ನ ಸ್ವಲ್ಪ ಎಳ್ಕೊಂಡು ಅಂದರೆ ಸ್ಪ್ರೆಡ್ ಮಾಡಿಕೊಂಡು ನೀವು ಒಂದರ ಪಕ್ಕ ಒಂದು ನೆರಿಗೆಗಳು ಬರುವ ರೀತಿ ನೀಟಾಗಿ ಜೋಡಿಸ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಜೋಡಿಸ್ಕೊಳ್ಳಿ. ಬ್ಯಾಕ್ ಸೈಡು ಅಲ್ಲಿ ಕ್ಲಾತ್ ಕಾಣಿಸುತ್ತೆ ಅಲ್ಲ, ಅದನ್ನು ಹೇಗೆ ಕವರ್ ಮಾಡೋದು ಅಂತ ನಂತರ ನಾನು ತೋರಿಸ್ತೀನಿ. ಫಸ್ಟು ನೀವು ನೆರಿಗೆಗಳನ್ನ ನೀಟಾಗಿ ಬಿಡಿಸ್ಕೊಳ್ಳಿ. ಒಂದರ ನೆರಿಗೆ ಪಕ್ಕ ಒಂದು ನೆರಿಗೆಗಳನ್ನ ಬಿಡಿಸ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ನೆರಿಗೆಗಳನ್ನ ಸ್ಪ್ರೆಡ್ ಮಾಡ್ಕೊಂಡ ನಂತರ ನಾನು ದೇವಿಗೆ ಕಾಲುಗಳು ಅಥವಾ ಪಾದಗಳನ್ನ ಸೇರಿಸ್ತೀನಿ. ಅದನ್ನ ಹೇಗೆ ಸೇರಿಸೋದು, ಯಾವ ರೀತಿ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ನೋಡೋಣ. ನಾನಿಲ್ಲಿ ಇವತ್ತು ಬೇರೆ ರೀತಿಯ ಅಲಂಕಾರನ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ನೆರಿಗೆಗಳನ್ನ ಸ್ಪ್ರೆಡ್ ಮಾಡ್ಕೊಂಡಾಗಿದೆ. ಈ ರೀತಿ ನೆರಿಗೆಗಳು ಒಂದರ ಪಕ್ಕ ಒಂದು ನೀಟಾಗಿ ಬರುವಂತೆ ನೀವು ನೆರಿಗೆಗಳನ್ನ ಜೋಡಿಸ್ಕೋಬೇಕಾಗತ್ತೆ. ದೇವಿಯ ಅಲಂಕಾರಕ್ಕೆ ನಮ್ಮ ಹತ್ರ ಏನಿರುತ್ತೆ ಅದರಲ್ಲೇ ನಾವು ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಮಣೆ ಇಲ್ಲ ಅಂದರೆ ನಾವು ಪಾತ್ರೆಯನ್ನು ಇಟ್ಕೊಂಡು ದೇವಿಯ ಅಲಂಕಾರನ ಮಾಡಬಹುದು. ನೋಡಿ, ಇವಾಗ ನೆರಿಗೆ ಈ ರೀತಿ ಮಾಡ್ಕೊಂಡ ನಂತರ ಪಲ್ಲುನ ನಾವು ದೇವಿಗೆ ಯಾವ ರೀತಿ ಹಾಕ್ಕೋಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಬಟ್ ನಾನಿಲ್ಲಿ ಜಸ್ಟ್ ಈ ರೀತಿ ಹಾಕ್ಬಿಟ್ಟು ಈ ರೀತಿ ಬರೋ ರೀತಿ, ಅಂದರೆ ಮುಂಭಾಗಕ್ಕೆ ಬರೋ ರೀತಿ ಹಾಕ್ಕೊಳ್ತೀನಿ. ಬಟ್ ಈ ರೀತಿ ಪಲ್ಲು ಹಾಕೋದಕ್ಕಿಂತ ಮುಂಚೆ ನಾನು ದೇವಿಗೆ ಕಾಲುಗಳು ಅಥವಾ ಪಾದಗಳನ್ನ ಸೇರಿಸ್ಕೊಳ್ತೀನಿ. ಆ ಪಾದಗಳನ್ನ ಯಾವ ರೀತಿ ಡಿಸೈನಲ್ಲಿ ಹಾಕೋದು ಅಂತ ನೋಡೋಣ. ಇಲ್ಲಿ ನಾನು ದೇವಿಯ ಕಾಲು ಏನಿರುತ್ತೆ ಅಥವಾ ಪಾದ ಏನು ಬರುತ್ತೆ ಅದನ್ನ ತಗೊಂಡು ಸೀರೆ ಕೆಳಭಾಗ ತುದಿ ಏನು ಬರುತ್ತೆ, ನಾವು ನೆರಿಗೆಗಳು ಸ್ಪ್ರೆಡ್ ಮಾಡ್ಕೊಂಡಿದ್ದೀವಿ, ಆ ಕೆಳಭಾಗ ತೊಗೊಂಡೋಗಿ ಸೀರೆಯಿಂದ ಕಾಲನ್ನು ಕವರ್ ಮಾಡಿ ಬಾರ್ಡರ್ ನೀಟಾಗಿ ಕಾಣುವ ರೀತಿ ನೀವು ರೋಲ್ ಮಾಡಿಬಿಟ್ಟು, ಅಂದರೆ ಕಾಲಿಗೆ ಸುತ್ತಿಬಿಟ್ಟು ಒಂದು ಪಿನ್ನನ್ನು ಸೇರಿಸ್ಕೋಬೇಕಾಗತ್ತೆ. ಬಟ್ಟೆ ಪಿನ್ನು ಅಥವಾ ಗುಂಡು ಪಿನ್ನನ್ನು ನೀವಿಲ್ಲಿ ಸೇರಿಸ್ಕೋಬೇಕಾಗತ್ತೆ. ಈ ರೀತಿ ನೀಟಾಗಿ ನೀವು ಹಾಕ್ಬಿಟ್ಟು ಕಾಲಿನ ಶೇಪ್ ಬರಬೇಕು. ನೀವು ಸೀರೆ ಏನು ಹಾಕ್ಬಿಟ್ಟು ಕವರ್ ಮಾಡ್ತೀರಾ, ಹಾಗೆ ಬಾರ್ಡರ್ ನೀಟಾಗಿ ಕಾಣಿಸ್ಬೇಕು. ಆ ರೀತಿ ಹಾಕ್ಬಿಟ್ಟು ನೀವು ಕಾಲಿನ ಶೇಪು ನೀಟಾಗಿ ಕಾಣುವ ರೀತಿ ಸೀರೆಯಿಂದ ಕವರ್ ಮಾಡಿಬಿಟ್ಟು ಅಲ್ಲಲ್ಲಿ ಒಂದೊಂದು ಗುಂಡು ಪಿನ್ನು ಅಥವಾ ಬಟ್ಟೆ ಪಿನ್ನನ್ನು ನೀವಿಲ್ಲಿ ಸೇರಿಸ್ಕೋಬೇಕಾಗತ್ತೆ. ನಾವು ಪಿನ್ ಹಾಕಿರ್ತೀವಲ್ಲ, ಆ ಭಾಗದಿಂದ ಬಾರ್ಡರ್ ಏನು ಬರುತ್ತೆ ಆ ಬಾರ್ಡರ್ನ ಕಾಲಿನ ಮೇಲ್ಭಾಗಕ್ಕೆ ತಗೊಂಡೋಗ್ಬೇಕು. ಅಂದರೆ ಮೊಣಕಾಲು ಏನಿರುತ್ತೆ ದೇವಿಯ ಮೊಣಕಾಲಿಗೆ ತಗೊಂಡೋಗಿ ಕವರ್ ಮಾಡಬೇಕು. ಬಾರ್ಡರಿಂದ ಕವರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಲಂಕಾರ. ಬಾರ್ಡರಿಂದ ಕವರ್ ಮಾಡಿ ನಾವು ಅಲ್ಲಿ ಮತ್ತೆ ಗುಂಡು ಪಿನ್ನನ್ನು ಸೇರಿಸ್ಕೋಬೇಕಾಗುತ್ತೆ. ಗುಂಡು ಪಿನ್ನು ಅಥವಾ ಬಟ್ಟೆ ಪಿನ್ನನ್ನು ಸೇರಿಸ್ಬಿಟ್ಟು ಅಲ್ಲಿ ರಿಂಕಲ್ಸ್ ಬರಬಾರ್ದು, ಆ ರೀತಿ ನೀವು ನೀಟಾಗಿ ಕಾಲನ್ನ ಕವರ್ ಮಾಡಿಬಿಟ್ಟು ನೆರಿಗೆಗಳನ್ನ ನಂತರ ಸ್ಪ್ರೆಡ್ ಮಾಡ್ಕೊಳ್ಳಿ. ನಂತರನೂ ನೀವು ನೆರಿಗೆಗಳನ್ನ ಸರಿ ಮಾಡ್ಕೋಬೋದು. ಒಂದು ರೀತಿ ಅವಾಗವಾಗ ಒಂದು ಸ್ವಲ್ಪ ಸ್ವಲ್ಪ ಸರಿ ಮಾಡಿಕೊಂಡ್ರೆ ಅಲಂಕಾರ ಮಾಡಬೇಕಾದ್ರೆ ಹೇಗೆ ಕಾಣಿಸುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ, ಈಗ ಇನ್ನೊಂದು ಕಾಲನ್ನು ಸಹ ನಾನು ಸೀರೆಯಿಂದ ಕವರ್ ಮಾಡ್ಕೊಳ್ತಾ ಇದ್ದೀನಿ. ಸೀರೆ ಕೆಳಭಾಗದಿಂದ ದೇವಿಯ ಕಾಲುಗಳನ್ನ ಹಾಕ್ಬಿಟ್ಟು ಬಾರ್ಡರ್ ಕಾಣುವ ರೀತಿ ನೀವು ಗುಂಡು ಪಿನ್ನು ಅಥವಾ ಬಟ್ಟೆಯ ಪಿನ್ನನ್ನು ಸೇರಿಸ್ಬಿಟ್ಟು ನಂತರ ಸೀರೆ ಏನಿರುತ್ತೆ ಆ ಸೀರೆಯಿಂದ ಕಾಲು ಕಾಣದೇ ಇರೋ ರೀತಿ ಕವರ್ ಮಾಡಬೇಕು. ಹಾಗೆ ಕಾಲಿನ ಶೇಪು ನೀಟಾಗಿ ಕಾಣಿಸ್ಬೇಕು. ಆ ರೀತಿ ನೀವು ಪಿನ್ನು ಅಥವಾ ಗುಂಡು ಪಿನ್ನನ್ನು ಸೇರಿಸ್ಕೋಬೇಕು. ನೋಡಿ, ಸೀರೆ ಕೆಳಗಡೆ ನಾನು ಏನಿರುತ್ತೆ ಬಾರ್ಡರು, ಆ ಬಾರ್ಡರ್ನ ತೆಗೆದ್ಬಿಟ್ಟು ಮೊಣಕಾಲಿಗೆ ಕವರ್ ಮಾಡ್ಕೊಳ್ತೀನಿ. ದೇವಿಯ ಮೊಣಕಾಲಿಗೆ ಬಾರ್ಡರಿಂದ ಕವರ್ ಮಾಡಿದರೆ ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕವರ್ ಮಾಡಿಬಿಟ್ಟು ಅಲ್ಲಿ ಬಾರ್ಡರ್ನ ಕವರ್ ಮಾಡಬೇಕಾದ್ರೆ ನೀಟಾಗಿ ಶೇಪ್ನ ತೊಗೊಂಡು ಹೋದರೆ ನೋಡಲಿಕ್ಕೂ ಸಹ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ನಾನು ಈ ರೀತಿ ದೇವಿ ಕುಳಿತುಕೊಂಡಿರೋ ರೀತಿಯಲ್ಲಿ ನಾನು ದೇವಿಯ ಅಲಂಕಾರ ಮಾಡ್ತೀನಿ. ನೋಡಿ, ಈ ರೀತಿಯೂ ಸಹ ನೀವು ದೇವಿಯ ಪಾದಗಳನ್ನ ಜೋಡಿಸ್ಬೋದು. ನಿಮಗೆ ಯಾವ ರೀತಿ ಇಟ್ಟರೆ ದೇವಿಯ ಪಾದ ಚೆನ್ನಾಗಿ ಕಾಣಿಸುತ್ತೆ ಅಂತ ನೋಡಿಕೊಂಡು ನೀವು ಜೋಡಿಸ್ಕೋಬೋದು. ಹಾಗೆ ಎಕ್ಸ್ಟ್ರಾ ಇರುವಂಥ ಕ್ಲಾತನ್ನು ದೇವಿಯ ಕಾಲಿನ ಕೆಳಗಡೆ ಸೇರಿಸಿ, ಹಾಗೆ ಇನ್ನುಳಿದಿರುವಂಥ ಬಟ್ಟೆಯನ್ನು ಕಳಶದ ಹಿಂಭಾಗಕ್ಕೆ ತಗೊಂಡೋಗಿ ಪಿನ್ನನ್ನು ಸೇರಿಸ್ಕೋಬೇಕಾಗತ್ತೆ. ನೀಟಾಗಿ ಕಾಲು ಕುಳಿತಿರೋ ರೀತಿ ಕಾಣಿಸ್ಬೇಕು. ಒಂದು ಕಾಲು ಕೆಳಗೆ ಇಟ್ಕೊಂಡಿರೋ ರೀತಿ, ಇನ್ನೊಂದು ಕಾಲು ಮಡ್ಚಿರೋ ರೀತಿ ನೀವು ಶೇಪನ್ನು ಮಾಡಿಕೊಂಡು ನೀವು ಪಿನ್ನನ್ನು ಸೇರಿಸ್ಕೋಬೇಕಾಗತ್ತೆ. ಹಾಗೆ ನೆರಿಗೆಗಳನ್ನ ಸ್ವಲ್ಪ ಸರಿ ಮಾಡ್ಕೊಳ್ಳಿ, ಅಲ್ಲಲ್ಲಿ ನೆರಿಗೆಗಳನ್ನ ಸರಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ನಾನು ಎರಡು ಕಾಲುಗಳು ಜಾರದೇ ಇರಲಿ ಅಂತ ಹೇಳ್ಬಿಟ್ಟು ಅಲ್ಲಿ ಒಂದು ಪಿನ್ನನ್ನು ಸೇರಿಸ್ತೀನಿ. ದೇವಿಯ ಒಂದು ಕಾಲು ಮತ್ತು ಇನ್ನೊಂದು ಕಾಲಿನ ತೊಡೆ ಅಥವಾ ಇನ್ನೊಂದು ಕ್ಲಾತ್ ಏನು ಬರುತ್ತೆ ಅದನ್ನು ಸೇರಿಸ್ಬಿಟ್ಟು ನಾವು ಪಿನ್ ಹಾಕ್ಕೊಂಡ್ರೆ ಆಗ ಎರಡು ಪಾದಗಳು ಜಾರಲ್ಲ, ಸಮವಾಗಿ ಕುತ್ಕೊಳ್ಳುತ್ತೆ. ನೋಡಿ, ಈ ರೀತಿ ಕುತ್ಕೊಂಡ ನಂತರ ನಾನು ಈ ಕಡೆ ಪಾದ ಜಾರ್ದಂಗೆ ಆಗುತ್ತೆ ಅಲ್ವಾ, ಅದು ಜಾರಬಾರ್ದು ಅಂದರೆ ಅಲ್ಲೊಂದು ಬಾಕ್ಸ್ ಅಥವಾ ಒಂದೇನಾದರೂ ಇಟ್ಕೋಬೇಕಾಗತ್ತೆ. ಸೊ ಅಲ್ಲಿ ಫಸ್ಟ್ ಒಂದ್ಸಲಿ ನೀವು ಸರಿ ಮಾಡಿಕೊಂಡು ಅಥವಾ ಪಿನ್ನು ಅಥವಾ ಏನಾದರೂ ಬೇಕಿದ್ರೆ ಎಲ್ಲ ಸೇರಿಸ್ಬಿಟ್ಟು ನೋಡಿ, ಈ ರೀತಿ ಒಂದು ಬೆಂಡನ್ನು ಹಾಕಿ, ಬೆಂಡಿದ್ರೆ ಬೆಂಡ್ ಹಾಕಿ, ಅಥವಾ ಮಕ್ಕಳದ್ದು ಜಾಮಿಟ್ರಿ ಬಾಕ್ಸು ಸ್ವಲ್ಪ ದಪ್ಪ ಬರುತ್ತಲ್ಲ ಅದನ್ನ ಹಾಕ್ಬೋದು, ಅಥವಾ ಟಿಫನ್ ಬಾಕ್ಸ್ ಬರುತ್ತೆ ಅಲ್ವಾ, ನಾವು ಲಂಚ್ ಬಾಕ್ಸ್ಗೆಲ್ಲ ತೊಗೊಂಡೋಗ್ತೀವಿ, ಅದನ್ನ ನಾವು ಆ ಥರ ತೊಡೆಯ ಭಾಗಕ್ಕೆ, ದೇವಿಯ ತೊಡೆ ಭಾಗಕ್ಕೆ ಇಟ್ಬಿಟ್ಟು ಈ ರೀತಿ ಕವರ್ ಮಾಡಿದ್ರೆ ಅಲ್ಲಿ ನೀಟಾಗಿ ಕುತ್ಕೊಳ್ಳುತ್ತೆ. ಆವಾಗ ಪಾದ ಜಾರ್ದಂಗೆ ಆಗಲ್ಲ. ನಾವು ಬೇಕಿದ್ರೆ ಅಲ್ಲಿ ಸೀರೆಯಿಂದ ಕವರ್ ಮಾಡಿ ಒಂದು ಪಿನ್ನನ್ನು ಸಹ ಸೇರಿಸ್ಕೋಬೋದು.
ನೋಡಿ, ಈ ರೀತಿ ಪಿನ್ನನ್ನು ಸೇರಿಸ್ಕೊಂಡ್ರೆ ಆಗ ಕಾಲು ಜಾರಲ್ಲ. ಹಾಗೆ ಎಕ್ಸ್ಟ್ರಾ ಇರುವಂಥ ಕ್ಲಾತನ್ನು ದೇವಿಯ ಕಾಲಿನ ಕೆಳಗಡೆ ಸೇರಿಸ್ಬೇಕಾಗತ್ತೆ. ಹಾಗೆ ಕಾಲಿನ ಶೇಪನ್ನು ನೀವು ನೀಟಾಗಿ ನೋಡ್ಕೊಳ್ಳಿ, ಸ್ವಲ್ಪ ರಿಂಕಲ್ಸ್ ಬರಬಾರ್ದು, ನೀಟಾಗಿರಬೇಕು. ಹಾಗೆ ಶೇಪು ಸಹ ಕಾಲಿನ ರೀತಿ ನೀಟಾಗಿ ಕಾಣಿಸ್ಬೇಕು, ಆ ರೀತಿ ಮಾಡ್ಕೊಳ್ಳಿ. ಈಗ ನೋಡಿ, ನಾನು ಪಲ್ಲುನ ಹಾಕ್ತಾ ಇದ್ದೀನಿ. ದೇವಿಗೆ ಈ ರೀತಿ ಪಲ್ಲುನ ಹಾಕಿ ಎಡಭಾಗದಿಂದ ಬಲಭಾಗಕ್ಕೆ ಹಾಕಿ ಹಿಂದ್ಗಡೆಯಿಂದ ಮುಂಭಾಗಕ್ಕೆ ಪಲ್ಲುನ ನಾನು ಹಾಕ್ತಾ ಇದ್ದೀನಿ. ಈ ರೀತಿ ಪಲ್ಲುನ ಹಾಕ್ಬಿಟ್ಟು ದೇವಿಯ ಸೊಂಟಕ್ಕೆ ನಾವೊಂದು ದಾರನ ಕಟ್ಕೋಬೇಕಾಗತ್ತೆ. ನಾವು ಕ್ಲಿಪ್ಸ್ ಏನು ಹಾಕಿರ್ತೀವಿ ಆ ಕ್ಲಿಪ್ಸ್ನೆಲ್ಲ ರಿಮೂವ್ ಮಾಡ್ಕೊಳ್ಳಿ. ಪಿನ್ನು ಅಥವಾ ಕ್ಲಿಪ್ಸ್ ಏನು ಹಾಕಿರ್ತೀವಿ ಅದನ್ನೆಲ್ಲ ರಿಮೂವ್ ಮಾಡಿಬಿಟ್ಟು ದೇವಿಯ ಸೊಂಟಕ್ಕೆ ನಾನೊಂದು ದಾರನ ಕಟ್ಕೊಳ್ತಾ ಇದ್ದೀನಿ. ಸೊಂಟ ಭಾಗನ ನೋಡಿಕೊಂಡು ಶೇಪ್ ನೋಡಿಕೊಂಡು ನೀವು ಅಲ್ಲಿ ಒಂದು ದಾರನ ಕಟ್ಕೊಳ್ಳಿ. ದಾರ ಅಥವಾ ಈ ರೀತಿ ಬಟ್ಟೆಯ ದಾರನ ಕಟ್ಕೋಬೋದು, ಅಥವಾ ಡೈರೆಕ್ಟಾಗಿ ನೀವು ಡಾಬನ್ನೇ ಸೇರಿಸ್ಬೋದು. ನಾನು ಡೈರೆಕ್ಟಾಗಿ ಡಾಬನ್ನ ಸೇರಿಸ್ತಾ ಇಲ್ಲ, ದಾರನ ಕಟ್ಟಿ ನಂತರ ನಾನಿಲ್ಲಿ ದೇವಿಗೆ ಡಾಬನ್ನು ಸೇರಿಸ್ತಾ ಇದ್ದೀನಿ. ಸೊಂಟದ ಡಾಬನ್ನು ಹಾಕಿ ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದಾದ ನಂತರ ಆ ಪಲ್ಲು ನಾವೇನು ಹಾಕಿರ್ತೀವಿ ಅದನ್ನ ಹಾಗೆ ಬಿಡ್ಬೋದು, ಅಥವಾ ದೇವಿಯ ಮೊಣಕಾಲು ಏನು ಬರುತ್ತೆ ತೊಡೆ ಭಾಗಕ್ಕೆ ನೀವು ಕೆಳಗಡೆಗೆ ಸೇರಿಸಿದ್ರೆ ಅಲ್ಲಿ ಒಂದು ರೀತಿ ನೀಟಾಗಿ ಕಾಣಿಸುತ್ತೆ. ಹಾಗೆ ಈ ಸೈಡು ಸಹ ನೀವು ದೇವಿಯ ಬ್ಯಾಕ್ ಸೈಡ್ಗೆ ಎಕ್ಸ್ಟ್ರಾ ಇರುವಂಥ ಕ್ಲಾತ್ನೆಲ್ಲ ಸೇರಿಸ್ಬಿಟ್ಟು ಒಂದು ಪಿನ್ನನ್ನು ಸೇರಿಸ್ಕೊಳ್ಳಿ. ಹಾಗೆ ಅಲ್ಲಿ ನಾವು ಪಲ್ಲು ಹಾಕಿರ್ತೀವಲ್ಲ, ಆ ಪಲ್ಲು ತುದಿ ನೀಟಾಗಿ ಕಾಣುವ ರೀತಿ ಮಾಡಿಬಿಟ್ಟು ದೇವಿಯ ಕಾಲಿನ ಕೆಳಗಡೆ ಸೇರಿಸ್ಬಿಟ್ಟು ನೀವು ಅಲ್ಲಿ ಒಂದು ಪಿನ್ನನ್ನು ಹಾಕಬೇಕಾಗತ್ತೆ. ಸೀರೆ ಅಲ್ಲಿ ನೀಟಾಗಿ ಕಾಣಿಸ್ಬೇಕು. ನಾವು ಸೀರೆ ಉಟ್ಕೊಂಡು ಕೂತ್ಕೊಂಡಾಗ ಹೇಗೆ ನೀಟಾಗಿ ಕಾಣಿಸುತ್ತೆ ಆ ರೀತಿ ನೀಟಾಗಿ ಕಾಣಿಸ್ಬೇಕು. ಎಕ್ಸ್ಟ್ರಾ ಇರುವಂಥ ಕ್ಲಾತನ್ನು ನೀವು ಬ್ಯಾಕ್ ಸೈಡ್ಗೆ ತೊಗೊಂಡೋಗಿ ಪಿನ್ ಅಥವಾ ಕ್ಲಿಪ್ಸನ್ನು ಸೇರಿಸ್ಕೋಬೇಕಾಗತ್ತೆ. ನೋಡಿ, ಇವಾಗ ಈ ರೀತಿ ಕಾಣಿಸ್ತಾ ಇದೆ. ಅಲ್ಲೂ ಸಹ ನೀವೇನಾದರೂ ಪಿನ್ನು ಕ್ಲಿಪ್ಸ್ ಏನಾದರೂ ಹಾಕಿದರೆ ನಾನು ಕ್ಲಾತ್ನ ಸ್ವಲ್ಪ ಎಳ್ದಂಗೆ ಮಾಡಿಬಿಟ್ಟು ಹಿಂದೆ ತೊಗೊಂಡೋಗಿ ಪಿನ್ ಹಾಕ್ತೀನಿ. ನಾವು ಭುಜಕ್ಕೆ, ದೇವಿಯ ಭುಜಕ್ಕೆ ಹೇಗೆ ಸೀರೆನ ಹಾಕಿರ್ತೀವಿ ಆ ಸೀರೆ ನೀಟಾಗಿ ಕುತ್ಕೊಳ್ಳೋ ರೀತಿ ಬ್ಯಾಕ್ ಸೈಡು ಪಿನ್ನನ್ನು ನೀವು ಸೇರಿಸ್ಕೋಬಹುದು. ಎರಡು ಸೈಡು ನಾನು ಅದೇ ರೀತಿ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ಎಳೆದ್ಬಿಟ್ಟು ಪಲ್ಲುನ ಎಳೆದ್ಬಿಟ್ಟು ಅದು ಎತ್ಕೋಬಾರ್ದು, ಆ ರೀತಿ ನೀಟಾಗಿ ಪಿನ್ನನ್ನು ಸೇರಿಸ್ಕೊಳ್ಳಿ. ಈಗ ನೋಡಿ, ಬ್ಲೌಸ್ ಪೀಸ್ನ ನಾನು ಈ ರೀತಿ ಮಡಚಿ ಇಟ್ಕೊಂಡಿದ್ದೀನಿ. ಸೀರೆನಲ್ಲಿ ಬರುವಂಥ ಬ್ಲೌಸ್ ಪೀಸನ್ನಾದರೂ ಯೂಸ್ ಮಾಡ್ಕೋಬೋದು, ಅಥವಾ ಬಾರ್ಡರ್ ಅಥವಾ ಸೀರೆಗೆ ಮ್ಯಾಚ್ ಆಗುವಂಥ ಬ್ಲೌಸ್ ಪೀಸನ್ನು ನೀವು ಯೂಸ್ ಮಾಡಿಕೊಂಡು ಕೈಗಳನ್ನ ಕವರ್ ಮಾಡ್ಕೋಬೋದು. ನಾನಿಲ್ಲಿ ದೇವಿಯ ಕೈಯನ್ನು ಕವರ್ ಮಾಡ್ಕೊಳ್ತಾ ಇದ್ದೀನಿ. ಬ್ಲೌಸ್ ಹಾಕಿದಾಗ ಹೇಗೆ ದೇವಿಯ ಕೈ ಕಾಣಿಸುತ್ತೆ ಆ ರೀತಿ ಹಾಕ್ಬಿಟ್ಟು, ಅಂದರೆ ಗುಂಡ್ಪಿನ್ನಿಂದ ಬ್ಲೌಸ್ ಪೀಸಿಂದ ಕವರ್ ಮಾಡ್ಕೊಳ್ತಾ ಇದ್ದೀನಿ. ಗುಂಡು ಪಿನ್ನನ್ನು ಹಾಕ್ತಾ ಇದ್ದೀನಿ, ಸೆಕ್ಯೂರ್ ಆಗಿ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ರೋಲ್ ಮಾಡಿಬಿಟ್ಟು ಗುಂಡು ಪಿನ್ನನ್ನು ಹಾಕೋದ್ರಿಂದ ಬ್ಲೌಸ್ ಹಾಕಿರೋ ರೀತಿ ಕಾಣಿಸುತ್ತೆ ಕೈಗಳಿಗೆ. ನೋಡಿ, ಈ ರೀತಿ ಹಾಕಿ ಕೈಯನ್ನು ಜೋಡಿಸ್ಬೇಕಾಗುತ್ತೆ. ಈ ಸೈಡು ಸಹ ಕೈಗೆ ಅದೇ ರೀತಿ ನಾನು ಬ್ಲೌಸ್ ಪೀಸಿಂದ ಕವರ್ ಮಾಡಿ ಗುಂಡು ಪಿನ್ನನ್ನು ಸೇರಿಸ್ಕೊಳ್ತಾ ಇದ್ದೀನಿ.
ಹಾಗೆ ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಬಟನ್ ಒತ್ತಿ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಶನ್ಗಾಗಿ.
ನೋಡಿ, ಈ ರೀತಿ ಮಾಡ್ಕೊಂಡ ನಂತರ ದೇವಿಯ ಕೈಗಳನ್ನ ದೇವಿಗೆ ಇವಾಗ ಜೋಡಿಸ್ಕೊಳ್ತೀನಿ. ನೋಡಿ, ಇವಾಗ ದೇವಿಯ ಕೈ ನೀಟಾಗಿ ಎಲ್ಲಿ ಬರಬೇಕು ಅಂತ ನೋಡಿಕೊಂಡು ಅಲ್ಲಿಗೆ ಶೇಪ್ ಇಟ್ಕೊಂಡು ನಂತರ ನೀವು ಪಿನ್ಗಳಿಂದ ಸೆಕ್ಯೂರ್ ಮಾಡ್ಕೋಬೋದು. ನೋಡಿ, ಈಗ ಈ ರೀತಿ ನೀಟಾಗಿ ಇಟ್ಬಿಟ್ಟು ನಾನೆಲ್ಲ ಒಂದು ಬಟ್ಟೆ ಪಿನ್ನನ್ನು ಹಾಕಿ ಸ್ವಲ್ಪ ಏನಾದರೂ ಕೈ ಜಾರ್ದಂಗೆ ಅನಿಸಿದ್ರೆ ಗುಂಡು ಪಿನ್ನನ್ನು ಹಾಕಿ ಸೆಕ್ಯೂರ್ ಮಾಡ್ಕೊಳ್ತಾ ಇದ್ದೀನಿ. ಎರಡು ಸೈಡು ದೇವಿಯ ಕೈಗಳನ್ನ ನೀಟಾಗಿ ಜೋಡಿಸ್ಕೊಳ್ಳಿ. ಕೈ ಹಾಕಿದ ನಂತರ ನೋಡಿ ಈ ರೀತಿ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಅಲಂಕಾರ. ಪೂರ್ತಿಯಾದ ಅಲಂಕಾರ ಆದಮೇಲೆ ನೋಡಿ ಆಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಈಗ ನೆರಿಗೆ ಏನಾದರೂ ಸ್ವಲ್ಪ ಆ ಕಡೆ ಈ ಕಡೆ ಆದರೆ ಆ ನೆರಿಗೆಗಳನ್ನ ಸರಿ ಮಾಡ್ಕೊಳ್ಳಿ. ಹಾಗೆ ನೆರಿಗೆ ಒಂದ್ರ ಪಕ್ಕ ಒಂದು ನೀಟಾಗಿ ಬರುವ ರೀತಿ ನೀವಿಲ್ಲಿ ಜೋಡಿಸ್ಕೊಳ್ಳಿ. ಸೀರೆ ಸ್ವಲ್ಪ ಹರಡ್ದಂಗೆ ಆದರೆ ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಎತ್ಕೊಂಡಂಗೆ ಏನಾದರೂ ಅನಿಸಿದ್ರೆ ಅಲ್ಲೇ ಅದನ್ನ ಫೋಲ್ಡ್ ಮಾಡಿಬಿಟ್ಟು ಪಿನ್ ಅಥವಾ ಕ್ಲಿಪ್ಸನ್ನು ನೀವು ಸೇರಿಸ್ಕೋಬೋದು. ನೋಡಿ, ಇವಾಗ ನಾನು ನೆರಿಗೆಗಳನ್ನ ಸರಿ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಈ ದೇವಿ ಅಲಂಕಾರ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದಂತೂ ಮರಿಬೇಡಿ. ನೋಡಿ, ಈ ರೀತಿ ಅಲಂಕಾರ ಆದ ನಂತರ ದೇವಿಗೆ ಒಡವೆಗಳನ್ನ ಏರಿಸಿ ಜಡೆಯನ್ನು ಹಾಕಿ ಹೂವಿಂದ ಅಲಂಕಾರ ಮಾಡಿ ಪೂರ್ತಿಯಾದ ಅಲಂಕಾರ ಆದ ನಂತರ ದೇವಿಯನ್ನು ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾರೆ. ಹಾಗೆ ನೀವು ಎಕ್ಸ್ಟ್ರಾ ಕೈಗಳನ್ನು ಸಹ ಸೇರಿಸ್ಕೋಬೋದು. ಇಲ್ಲ ಅಂದರೆ ನೀವು ದೇವಿಗೆ ಈ ರೀತಿ ಕಮಲದ ಹೂಗಳು ಬರುತ್ತಲ್ಲ, ಅದನ್ನು ದೇವಿಯ ಭುಜದ ಮೇಲೆ ಇಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಎರಡು ಸೈಡು ಭುಜದ ಮೇಲೆ ಕಮಲದ ಹೂವನ್ನು ಇಡ್ತಾ ಇದ್ದೀನಿ. ಅಥವಾ ಬಳೆಯನ್ನು ಸಹ ನೀವು ಸೇರಿಸ್ಬೋದು. ನೋಡಿ, ಎರಡು ಸೈಡು ಹೂವನ್ನು ಇಟ್ಟ ನಂತರ ದೇವಿಗೆ ಇವಾಗ ಮುಖವಾಡವನ್ನು ಏರಿಸ್ತೀನಿ. ಬಿಂದಿಗೆ ಕಾಣಿಸ್ಬಾರ್ದು ಅಂತ ನಾನು ಅಲ್ಲೊಂದು ಮಣಿಸರನ ದೇವಿಗೆ ಹಾಕಿದ್ದೀನಿ. ನಿಮ್ಮ ಶಾಸ್ತ್ರ ಪ್ರಕಾರ ನೀವು ನೀರು, ಅಕ್ಕಿ ಏನನ್ನ ಸೇರಿಸ್ತೀರಾ ಬಿಂದಿಗೆಗೆ ಅದನ್ನು ಸೇರಿಸಿ ತೆಂಗಿನಕಾಯಿ ಇಟ್ಟು ನಂತರ ದೇವಿಯ ಮುಖವನ್ನು ಹಾಕಿ ಹೂಗಳಿಂದ ದೇವಿಯನ್ನು ಅಲಂಕರಿಸಿ ಪೂರ್ತಿಯಾದ ಅಲಂಕಾರ ಆದ ನಂತರ ನೋಡಿ ದೇವಿ ನೋಡಲಿಕ್ಕೆ ಹೀಗೆ ಕಾಣಿಸ್ತಿದ್ದಾರೆ.
ಈಗ ದೇವಿಗೆ ಒಂದು ಮೆಥಡ್ನಲ್ಲಿ ಸೀರೆಯನ್ನು ಉಡಿಸೋದು ನೋಡಿದ್ದೀರಾ, ಇನ್ನೊಂದು ಮೆಥಡಲ್ಲಿ ಹೇಗೆ ಸೀರೆ ಉಡಿಸೋದು ಅಂತ ನೋಡೋಣ.
ನಾನಿವತ್ತು Varamahalakshmi ತಾಯಿಗೆ ಈಸಿಯಾಗಿ ಸೀರೆಯನ್ನು ಹೇಗೆ ಉಡಿಸ್ಬೋದು ಅನ್ನೋದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಸೀರೆಯನ್ನು ಮಧ್ಯಭಾಗಕ್ಕೆ ಫೋಲ್ಡ್ ಮಾಡಿಕೊಂಡು ನಾವು ನಾರ್ಮಲಾಗಿ ಸೀರೆ ಉಟ್ಕೊಳ್ತೀವಲ್ಲ ಆ ಕಡೆಯಿಂದ ಸೆರ್ಗನ್ನ ನಾವು ಇಲ್ಲಿ ಪ್ಲೀಟ್ಸನ್ನು ಮಾಡ್ಕೋಬೇಕಾಗತ್ತೆ. ಒಂದು 3ರಿಂದ 4 ಪ್ಲೀಟ್ಸ್ಗಳನ್ನ ಮಾಡಿಕೊಂಡು ಪ್ಲೀಟ್ಸ್ಗಳನ್ನ ನೀಟಾಗಿ ಜೋಡಿಸ್ಬಿಟ್ಟು ನೀವು ಸ್ವಲ್ಪ ಸ್ವಲ್ಪ ದೂರಕ್ಕೆ ಕ್ಲಿಪ್ಪು ಅಥವಾ ಪಿನ್ನನ್ನು ಸೇರಿಸ್ಕೊಳ್ಳಿ. ಒಂದು ಮಾರಾಗುವಷ್ಟು ನೀವು ಒಂದು ಸೈಡು ಈ ರೀತಿ ಪ್ಲೀಟ್ಸನ್ನು ಮಾಡಿಕೊಂಡು ಇನ್ನೊಂದು ಸೈಡ್ಗೂ ಸಹ ಇದೇ ರೀತಿಯಲ್ಲಿ ನೀವು ಪ್ಲೀಟ್ಸನ್ನು ಮಾಡ್ಕೋಬೇಕಾಗತ್ತೆ. ನಾವು ನಾರ್ಮಲ್ಲಾಗಿ ಸೆರ್ಗ್ ಹಾಕ್ತೀವಲ್ಲ, ಆ ಸೈಡೂ ಸಹ ಸೇಮ್ ಆ ಸೈಡು ಯಾವ ರೀತಿಯಾಗಿ ನೀವು ಪ್ಲೀಟ್ಸ್ ಮಾಡ್ಕೊಂಡಿದ್ರಿ ಅಷ್ಟೇ ಆಗಲಿಕ್ಕೆ ನೀವು ಇಲ್ಲೂ ಸಹ ಪ್ಲೀಟ್ಸ್ ಮಾಡಬೇಕು. ಅಲ್ಲಿ 3 ಪ್ಲೀಟ್ಸ್ ಮಾಡಿದರೆ ನೀವು ಇಲ್ಲೂ ಸಹ 3 ಪ್ಲೀಟ್ಸನ್ನು ಮಾಡಿಕೊಂಡು ಒಂದು ಸ್ವಲ್ಪ ಸ್ವಲ್ಪ ದೂರಕ್ಕೆ ನೀವು ಕ್ಲಿಪ್ಗಳನ್ನ ಸೇರಿಸ್ಕೋಬೇಕಾಗತ್ತೆ. ಇಲ್ಲೂ ಸಹ ನೀವು ಒಂದು ಮಾರಾಗುವಷ್ಟು ಪ್ಲೀಟ್ಸನ್ನು ಮಾಡ್ಕೋಬೇಕು. ಎರಡೂ ಸೈಡು ಸಹ ನೀವು ಈ ರೀತಿ ಸೆರಗುಗೋಸ್ಕರ ಪ್ಲೀಟ್ಸನ್ನು ಮಾಡ್ಕೋಬೇಕಾಗತ್ತೆ.
ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ. ಹಾಗೆ ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದಾರೆ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ನೋಡಿ, ಎರಡು ಸೈಡು ಒಂದೊಂದು ಮಾರು ನಾನು ಈ ರೀತಿ ಪ್ಲೀಟ್ಸ್ ಮಾಡ್ಕೊಂಡ ನಂತರ ಮಧ್ಯದಲ್ಲಿ ನಾವು 1 ಅಥವಾ 1.5 ಇಂಚು ಅಗಲ ಆಗುವಷ್ಟು ಸಣ್ಣ ಸಣ್ಣದಾಗಿ ನಾವಿಲ್ಲಿ ಪ್ಲೀಟ್ಸನ್ನು ಮಾಡ್ಕೋಬೇಕಾಗತ್ತೆ. ಟೋಟಲ್ ಆಗಿ ನಾನಿಲ್ಲಿ 14 ಪ್ಲೀಟ್ಸನ್ನು ಮಾಡ್ಕೊಂಡಿದ್ದೀನಿ. ಈ ರೀತಿ ಸಣ್ಣ ಸಣ್ಣದಾಗಿ ಪ್ಲೀಟ್ಸ್ಗಳನ್ನ ಮಾಡಿಕೊಂಡು ನೀಟಾಗಿ ಪ್ಲೀಟ್ಸ್ಗಳನ್ನ ನಾವಿಲ್ಲಿ ಜೋಡಿಸ್ಕೋಬೇಕಾಗತ್ತೆ. ಪ್ಲೀಟ್ಸ್ಗಳನ್ನ ನೀಟಾಗಿ ಜೋಡಿಸ್ಕೊಂಡು ಬಾರ್ಡರ್ ಹತ್ರ ಮತ್ತು ಮೇಲ್ಗಡೆ ಎರಡು ಸೈಡಲ್ಲಿ ಕ್ಲಿಪ್ಪನ್ನು ಹಾಕ್ಕೊಳ್ಳಿ. ಈಗ ದೇವಿಗೆ ಸೀರೆಯನ್ನು ಉಡ್ಸೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ಒಂದು ಮಣೆ ಇಟ್ಕೊಂಡು ಮನೆ ಮೇಲೆ ಒಂದು ತಟ್ಟೆ ಇಟ್ಕೊಂಡು ತಟ್ಟೆ ಮೇಲೆ ಸಣ್ಣದೊಂದು ಬಿಂದಿಗೆ, ಹಾಗೆ ಬಿಂದಿಗೆಗೆ ಒಂದು ಸಣ್ಣ ಕಳಶದ ಚೊಂಬನ್ನು ಡಬಲ್ ಸೈಡ್ ಟೇಪಿಂದ ಸೆಕ್ಯೂರ್ ಮಾಡಿಕೊಂಡು ಮೇಲ್ಗಡೆ ಇರುವಂಥ ಕಳಶದ ಚೊಂಬಿಗೆ ನಾನಿಲ್ಲಿ ದಾರದಿಂದ ಕಟ್ಕೊಂಡಿದ್ದೀನಿ. ಸೊ ಇದನ್ನು ಯಾವ ರೀತಿ ಕಟ್ಕೊಳ್ಳೋದು ಅಂತ ನಾನು ಪ್ರೀವಿಯಸ್ ವೀಡಿಯೋಗಳಲ್ಲೆಲ್ಲ ತೋರಿಸಿದ್ದೀನಿ, ಆ ರೀತಿ ಕಟ್ಕೊಳ್ಳಿ. ನಾನಿಲ್ಲಿ ಪ್ರಿಲ್ಸ್ ಏನು ಮಾಡಿ ಇಟ್ಕೊಂಡಿದ್ದೀನಿ, ಆ ಪ್ರಿಲ್ಸ್ಗೆ ದಾರವನ್ನು ಒಳಭಾಗದಿಂದ ದಾರನ ಸೇರಿಸ್ಬಿಟ್ಟು ಈ ರೀತಿ ಕೆಳಗಡೆ ಇರುವಂಥ ಬಿಂದಿಗೆಗೆ ಕಟ್ಕೊಳ್ತಾ ಇದ್ದೀನಿ. ನೆರಿಗೆಗೆ ಹಾಕಿರುವಂಥ ಕ್ಲಿಪ್ಸನ್ನು ರಿಮೂವ್ ಮಾಡ್ಕೊಳ್ಳಿ. ಮೇಲ್ಗಡೆ ಇರುತ್ತಲ್ವ, ನಾವು ಸೀರೆಯನ್ನು ಏನು ಫೋಲ್ಡ್ ಮಾಡ್ಕೊಂಡಿದ್ವಿ ಅದು ಒಳಭಾಗದಲ್ಲಿರುವಂಥ ಕ್ಲಿಪ್ಸನ್ನು ರಿಮೂವ್ ಮಾಡಿಕೊಂಡು ದೇವಿಯ ಸೊಂಟಕ್ಕೆ ನೀಟಾಗಿ ಗ್ರಿಪ್ಪಾಗಿ ಕಟ್ಕೊಂಡ ನಂತರ ಕೆಳಗಡೆ ಇರುವಂಥ ಕ್ಲಿಪ್ಗಳನ್ನ ರಿಮೂವ್ ಮಾಡಿಬಿಟ್ಟು ನೆರಿಗೆಗಳನ್ನ ನೀವಿಲ್ಲಿ ಸ್ಪ್ರೆಡ್ ಮಾಡ್ಕೊಳ್ಳಿ. ನಿಧಾನಕ್ಕೆ ಎಳ್ಕೊಂಡು ನೆರಿಗೆಗಳನ್ನ ನೀವಿಲ್ಲಿ ಸ್ಪ್ರೆಡ್ ಮಾಡ್ಕೋಬೇಕಾಗುತ್ತೆ. ಮೇಲ್ಗಡೆ ಬಿಂದಿಗೆ ಕಂಠಭಾಗದಲ್ಲಿ ನಾವೇನು ನೆರಿಗೆಗಳನ್ನ ಕಟ್ಟಿಟ್ಕೊಂಡಿದ್ವಿ ಅಲ್ಲಿ ನಿಧಾನಕ್ಕೆ ನೆರಿಗೆಗಳನ್ನ ಬಿಡಿಸ್ಕೊಂಡು ನಂತರ ಕೆಳಭಾಗದಲ್ಲಿ ನೆರಿಗೆಗಳನ್ನ ನೀವಲ್ಲಿ ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ಒಂದರ ಪಕ್ಕ ಒಂದು ನೆರಿಗೆ ಬರೋ ರೀತಿಯಲ್ಲಿ ನೀಟಾಗಿ ನೀವಿಲ್ಲಿ ನೆರಿಗೆಗಳನ್ನ ಸ್ಪ್ರೆಡ್ ಮಾಡ್ಕೋಬೇಕು.
ಈ ಅಲಂಕಾರದ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ವಿಡಿಯೋನ ಶೇರ್ ಮಾಡ್ಕೊಳ್ಳಿ.
ನೋಡಿ, ಈ ರೀತಿಯಾಗಿ ನೀಟಾಗಿ ನೆರಿಗೆಗಳನ್ನ ಸ್ಪ್ರೆಡ್ ಮಾಡ್ಕೊಂಡ ನಂತರ ನಾನಿಲ್ಲಿ ಮೇಲ್ಗಡೆ ಇರುವಂಥ ಕಳಶದ ಚೆಂಬಿಗೆ ಬ್ಲೌಸ್ ಪೀಸಿಂದ ಕವರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ದೇವಿಯ ಕೈಗಳನ್ನು ಸಹ ನಾನಿಲ್ಲಿ ಫಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬ್ಲೌಸ್ ಪೀಸನ್ನು ನಾನು ಈ ರೀತಿ ಫೋಲ್ಡ್ ಮಾಡಿಕೊಂಡು ನಂತರ ನಾನಿಲ್ಲಿ ಒಂದು ತುದಿಯ ಬ್ಲೌಸ್ ಪೀಸಿನ ಒಂದು ತುದಿಯನ್ನು ದೇವಿಯ ಕೈಗೆ ಈ ರೀತಿ ಬ್ಲೌಸ್ ಪೀಸಿನ ಒಳಭಾಗದಲ್ಲಿ ಕೈಯನ್ನು ಇಟ್ಬಿಟ್ಟು ಬ್ಲೌಸ್ ಹಾಕಿರೋ ರೀತಿ ಕಾಣಿಸ್ಬೇಕು, ಆ ರೀತಿ ಮಾಡಿಬಿಟ್ಟು ಬ್ಯಾಕ್ ಸೈಡಿಂದ ಒಂದು ಪಿನ್ನನ್ನು ಸೇರಿಸ್ಕೊಂಡಿದ್ದೀನಿ. ಇನ್ನೊಂದು ಸ್ಲೀವನ್ನು ಸಹ ಈ ರೀತಿ ಬ್ಲೌಸ್ ಪೀಸಿನ ಒಳಭಾಗದಲ್ಲಿ ಇಟ್ಬಿಟ್ಟು ಹಿಂಭಾಗದಿಂದ ನಾನಲ್ಲಿ ಒಂದು ಬಟ್ಟೆಯ ಪಿನ್ನಿಂದ ಈ ರೀತಿ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಬ್ಲೌಸ್ ಪೀಸ್ ಅನ್ನೋದು ಜಾರದೇ ಇರೋ ರೀತಿಯಲ್ಲಿ ನಾವಲ್ಲಿ ಮಾಡ್ಕೋಬೇಕಾಗತ್ತೆ. ಈಗ ದೇವಿಗೆ ಕೈಗಳನ್ನ ಫಿಕ್ಸ್ ಮಾಡ್ಕೊಳ್ಳೋಣ. ಈಗ ನಾವು ಎರಡು ಕೈಗಳನ್ನ ಮೇಲ್ಗಡೆ ಕಟ್ಕೊಂಡಿರುವಂಥ ಕಡ್ಡಿಗೆ ನಾವು ದಾರದಿಂದ ಕೈಗಳನ್ನ ಕಟ್ಕೋಬೇಕಾಗತ್ತೆ. ಎರಡು ಸೈಡು ದೇವಿಯ ಕೈಗಳನ್ನ ಕಟ್ಟಿದ ನಂತರ ಬ್ಲೌಸ್ ಪೀಸ್ ಏನು ಹಾಕಿರ್ತೀವಿ ಅದನ್ನ ಕಳಶದ ಚೆಂಬು ಸಹ ನೀಟಾಗಿ ಕವರ್ ಆಗಿರೋ ರೀತಿಯಲ್ಲಿ ಮಾಡಿಕೊಂಡು ಅಲ್ಲೊಂದು ನೀಟಾಗಿ ಒಂದು ಶೇಪನ್ನು ಕೊಟ್ಕೋಬೇಕಾಗತ್ತೆ. ನಾನೀಗ ಎರಡು ಸ್ಲೀವ್ಗಳನ್ನ ಕಡ್ಡಿಗೆ ಈ ರೀತಿಯಾಗಿ ಕಟ್ಕೊಂಡಿದ್ದೀನಿ. ಕಟ್ಕೊಂಡ ನಂತರ ಅಲ್ಲೇನಿದೆ ವೇರಿಯೇಷನ್ಸು ಅದನ್ನೆಲ್ಲ ನಾನಿಲ್ಲಿ ಸರಿ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ನೀಟಾಗಿ ಮಾಡಿಕೊಂಡು ಕೈಯಾದರೂ ಏನಾದರೂ ಎತ್ಕೊಂಡೋಗಿದೆ ಅನಿಸಿದ್ರೆ ನೀಟಾಗಿ ಅಲ್ಲಿ ಕೈಯನ್ನು ಫಿಕ್ಸ್ ಮಾಡಿಬಿಟ್ಟು ಗುಂಡ್ಪಿನಿಂದ ನಾವಲ್ಲಿ ಸೆಕ್ಯೂರ್ ಮಾಡ್ಕೋಬೋದು. ಬ್ಯಾಕ್ ಸೈಡಲ್ಲೂ ಸಹ ಬ್ಲೌಸ್ ಪೀಸನ್ನು ಎಳೆದ್ಬಿಟ್ಟು ನಾವಲ್ಲಿ ಪಿನ್ನನ್ನು ಹಾಕೋಬೇಕಾಗತ್ತೆ. ಎಕ್ಸ್ಟ್ರಾ ಇರುವಂಥ ಬ್ಲೌಸ್ ಪೀಸನ್ನು ಕಡ್ಡಿಯ ಮೇಲ್ಗಡೆಯಿಂದ ತೊಗೊಬಂದು ಕೈ ಮೇಲೆ ನಾವಲ್ಲಿ ಗುಂಡ್ಪಿನಿಂದ ಸೆಕ್ಯೂರ್ ಮಾಡ್ಕೋಬೋದು. ಆಗ ಬ್ಲೌಸ್ ಹಾಕಿರೋ ರೀತಿಯಲ್ಲಿ ಕಾಣಿಸುತ್ತೆ. ಸೊ ಈ ರೀತಿಯಾಗಿ ನಾವು ಬ್ಲೌಸ್ ಪೀಸಿಂದ ಕವರ್ ಮಾಡ್ಕೋಬೇಕಾಗತ್ತೆ. ನೋಡಿ, ಕೈಯನ್ನು ಸಹ ನೀಟಾಗಿ ಅಲ್ಲಿ ಫಿಕ್ಸ್ ಆಗಲಿಕ್ಕೆ ನಾನಲ್ಲಿ ಗುಂಡ್ಪಿನ್ನಿಂದ ಸೆಕ್ಯೂರ್ ಮಾಡ್ಕೊಂಡಿದ್ದೀನಿ. ಈಗ ಕೈಗಳನ್ನ ಫಿಕ್ಸ್ ಮಾಡ್ಕೊಂಡ ನಂತರ ದೇವಿಗೆ ಕಾಲನ್ನು ಹೇಗೆ ಫಿಕ್ಸ್ ಮಾಡೋದು ಅಂತ ನೋಡೋಣ. ಸೀರೆಯ ಕೆಳಭಾಗದಿಂದ, ಅಂದರೆ ಫ್ರಿಲ್ಸ್ ಲಾಸ್ಟ್ ಏನಿರುತ್ತೆ ಅಲ್ಲಿ ಕೆಳಭಾಗದಲ್ಲಿ, ಸೀರೆ ಕೆಳಭಾಗದಲ್ಲಿ ದೇವಿಯ ಕಾಲನ್ನು ಸೇರಿಸ್ಬಿಟ್ಟು ಗೆಜ್ಜೆ ಹಾಕ್ತೀವಲ್ಲ ಅಲ್ಲಿ ಎರಡು ಬಾರ್ಡರನ್ನು ಹಿಡಿದ್ಬಿಟ್ಟು ನಾವು ಅಲ್ಲೊಂದು ಪಿನ್ನನ್ನು ಸೇರಿಸ್ಕೊಬಿಟ್ಟು ನೀಟಾಗಿ ಅಲ್ಲೊಂದು ಶೇಪನ್ನು ಕೊಟ್ಕೋಬೇಕಾಗತ್ತೆ. ಕಾಲು ನೀಟಾಗಿ ಕೆಳಗಡೆ ಬಿಟ್ಕೊಂಡು ಕೂತಿರೋ ರೀತಿ ಕಾಣಿಸ್ಬೇಕು. ಆ ರೀತಿಯಾಗಿ ನಾವು ಬಲಗಡೆ ಕಾಲನ್ನು ಫಿಕ್ಸ್ ಮಾಡ್ಕೋಬೇಕಾಗತ್ತೆ. ಫಿಕ್ಸ್ ಮಾಡಿಕೊಂಡು ಅಲ್ಲಿ ಸ್ವಲ್ಪ ರಿಂಕಲ್ಸ್ ಥರ ಇದೆಯಲ್ಲ ಬಟ್ಟೆದು, ಅದೆಲ್ಲ ನಾವಲ್ಲಿ ಸರಿ ಮಾಡಿಕೊಂಡು ನಂತರ ಎಡಗಾಲನ್ನು ಸಹ ಇದೇ ರೀತಿಯಾಗಿ ಹಾಕಬೇಕಾಗತ್ತೆ. ಸೀರೆಯ ಒಳಭಾಗದಲ್ಲಿ ದೇವಿಯ ಕಾಲುಗಳನ್ನ ಇಟ್ಟು ನಾವಲ್ಲಿ ಗೆಜ್ಜೆ ಕಟ್ಟುವಂಥ ಜಾಗದಲ್ಲಿ ನೀಟಾಗಿ ಬಾರ್ಡರ್ ಬರೋ ರೀತಿಯಲ್ಲಿ ಮಾಡಿಕೊಂಡು ಒಂದು ಬಟ್ಟೆ ಪಿನ್ನಿಂದ ನಾವಲ್ಲಿ ಸೆಕ್ಯೂರ್ ಮಾಡ್ಕೋಬೇಕಾಗತ್ತೆ. ನಂತರ ದೇವಿಯ ಮೊಣಕಾಲಿನ ಮೇಲೆ ಬಾರ್ಡರ್ ಬರೋ ರೀತಿಯಲ್ಲಿ ಬಾರ್ಡರನ್ನು ತೆಗೆದ್ಬಿಟ್ಟು ಕಾಲಿನ ಮೇಲೆ ಈ ರೀತಿಯಾಗಿ ಹಾಕ್ಕೊಂಡಾಗ ಅಲ್ಲೊಂದು ಶೇಪ್ ಬರುತ್ತೆ. ಹಾಗೆ ಕೆಳಗಡೆನೂ ಸಹ ಒಂದು ನೀಟಾಗಿ ಶೇಪ್ ಅನ್ನೋದು ಕಾಣಿಸ್ಕೊಳ್ಳುತ್ತೆ. ದೇವಿ ಒಂದು ಕಾಲ ಮೇಲೆ ಇನ್ನೊಂದು ಕಾಲು ಹಾಕ್ಕೊಂಡು ಕುಳಿತಿರೋ ರೀತಿಯಲ್ಲಿ ನಾನಿಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಕಾಲ ಮೇಲೆ ಹಾಕಿರುವ ಬಾರ್ಡರ್ ಜಾರದೇ ಇರೋ ರೀತಿಯಲ್ಲಿ ನಾವಲ್ಲಿ ಗುಂಪಿನಿಂದ ಸೆಕ್ಯೂರ್ ಮಾಡ್ಕೋಬೇಕಾಗತ್ತೆ. ನಂತರ ಇಲ್ಲಿ ಕಾಲು ಏನಾದರೂ ಜಾರ್ತಾ ಇದೆ ಅಂತ ನಿಮ್ಗೆ ಏನಾದರೂ ಫೀಲ್ ಆಗ್ತಾ ಇದೆ, ಅಲ್ಲೊಂದು ಪಿನ್ನನ್ನು ನೀವು ಸೇರಿಸ್ಕೋಬೇಕಾಗುತ್ತೆ. ಅಥವಾ ಒಂದು ಗುಂಡು ಪಿನ್ನನ್ನು ಸೇರಿಸ್ಬಿಟ್ಟು ಎರಡು ಕಾಲುಗಳನ್ನ ಸೇರಿಸಿ ಸೀರೆಗೆ ನಾವಲ್ಲಿ ಪಿನ್ನನ್ನು ಸೇರಿಸ್ಕೋಬೇಕು. ನಂತರ ನೆರಿಗೆಗಳನ್ನ ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಹಾಗೆ ರಿಂಕಲ್ಸ್ ಥರ ಇರೋದನ್ನೆಲ್ಲ ನಾವಲ್ಲಿ ಸರಿ ಮಾಡ್ಕೋಬೇಕು. ನೀಟಾಗಿ ಕೂತ್ಕೊಳ್ಳೋ ರೀತಿಯಲ್ಲಿ ಎಲ್ಲ ಪ್ಲೀಟ್ಸ್ಗಳನ್ನ ಸರಿ ಮಾಡ್ಕೊಂಡ ನಂತರ ನಾನಿಲ್ಲಿ ಸೆರಗನ್ನು ಹಾಕ್ತಾ ಇದ್ದೀನಿ. ಬ್ಯಾಕ್ ಸೈಡಿಂದ ಸೆರಗನ್ನು ತೊಗೊಂಬಂದು ಮುಂಭಾಗದಲ್ಲಿ ಕೈಗಳ ಕೆಳಭಾಗದಲ್ಲಿ ಸೆರಗನ ಈ ರೀತಿಯಾಗಿ ತಗೊಬಂದು ನಂತರ ನಾವಲ್ಲಿ ಸೆರಗನ ಸ್ಪ್ರೆಡ್ ಮಾಡ್ಕೋಬೇಕಾಗುತ್ತೆ. ಸೆರಗಿಗೆ ಹಾಕಿರುವಂಥ ಕ್ಲಿಪ್ಗಳನ್ನೆಲ್ಲ ರಿಮೂವ್ ಮಾಡಿ ದೇವಿಯ ಭುಜದ ಮೇಲೆ ನೆರಿಗೆಗಳನ್ನಲ್ಲಿ ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡು ದೇವಿಯ ಕಾಲಿನ ಮೇಲ್ಗಡೆ ಸೀರೆ ಹೋಗಿರೋ ರೀತಿಯಲ್ಲಿ ಕಾಣಿಸ್ಬೇಕು. ಆ ರೀತಿ ಅಲ್ಲೊಂದು ಶೇಪನ್ನು ಕೊಟ್ಕೊಳ್ಳಿ. ಈ ರೀತಿ ಸ್ವಲ್ಪ ಫೋಲ್ಡ್ ಮಾಡಿ ಇಟ್ಕೋಬೇಕಾಗತ್ತೆ ಸೀರೆ. ಆಗ ನೀಟಾಗಿ ಅಲ್ಲಿ ಒಂದು ಶೇಪ್ ಅನ್ನೋದು ಕಾಣಿಸುತ್ತೆ. ಇನ್ನೊಂದು ಸೈಡಿನ ಸೆರಗನು ಸಹ ಅದೇ ರೀತಿಯ ದೇವಿಯ ಬಲಗಡೆ ಭುಜದ ಮೇಲ್ಗಡೆಯಿಂದ ತಗೊಬಂದು ಹಾಕಿರುವಂಥ ಎಲ್ಲ ಕ್ಲಿಪ್ಸ್ಗಳನ್ನೆಲ್ಲ ರಿಮೂವ್ ಮಾಡಿಬಿಟ್ಟು ಅಲ್ಲೂ ಸಹ ನೆರಿಗೆಗಳನ್ನ ನಾವು ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ಒಂದರ ಪಕ್ಕ ಒಂದು ನೆರಿಗೆಗಳು ಬರೋ ರೀತಿಯಲ್ಲಿ ಮಾಡಿಕೊಂಡು ನಾನಿಲ್ಲಿ ಒಳಭಾಗದಿಂದ ತಗೊಂಡಿದ್ದೀನಿ. ಮೇಲ್ಗಡೆ ಏನು ಸೆರಗು ಹಾಕಿದ್ದೀನಿ ಆ ಸೆರಗಿನ ಒಳಭಾಗದಿಂದ ತೊಗೊಂಬಂದು ದೇವಿಯ ಮೊಣಕಾಲಿನ ಕೆಳಗಡೆ ಸೀರೆ ಬರೋ ರೀತಿಯಲ್ಲಿ ಒಂದು ಶೇಪನ್ನು ಕೊಟ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡಿಬಿಟ್ಟು ದೇವಿಯ ಕಾಲಿನ ಕೆಳಭಾಗಕ್ಕೆ ಈ ರೀತಿ ಸೆರಗಿನ ತುದಿಯನ್ನು ನಾವು ಒಳಭಾಗಕ್ಕೆ ಸೇರಿಸಿದಾಗ ಅಲ್ಲಿ ಒಂದು ಶೇಪ್ ಅನ್ನೋದು ಕಾಣಿಸುತ್ತೆ. ಏನಾದರೂ ಜಾರತ್ತೆ ಅನ್ಸಿದ್ರೆ ನೀವು ಅಲ್ಲಿ ಪಿನ್ನನ್ನು ಸೇರಿಸ್ಕೊಳ್ಳಿ. ನಂತರ ದೇವಿಯ ಸೊಂಟಕ್ಕೆ ಒಂದು ಶೇಪ್ ಬರೋ ರೀತಿಯಲ್ಲಿ ಒಂದು ದಾರನ ಕಟ್ಕೊಳ್ಳಿ. ತುಂಬ ಟೈಟಾಗಿ ಕಟ್ಟಲಿಕ್ಕೆ ಹೋಗಬೇಡಿ, ಒಂದು ಶೇಪ್ ಬರೋ ರೀತಿಯಲ್ಲಿ ಕಟ್ಕೊಂಡ್ರೆ ಸಾಕಾಗುತ್ತೆ. ನಂತರ ದಾರ ಏನು ಕಟ್ಟಿರ್ತೀವಿ ದಾರದ ಮೇಲೆ ಡಾಬನ್ನು ಸೇರಿಸ್ಬಿಟ್ಟು ದಾರ ಕವರ್ ಆಗೋ ರೀತಿಯಲ್ಲಿ ಮಾಡಿಕೊಂಡು ಅಲ್ಲಿ ಸಹ ಒಂದು ನೀಟಾಗಿ ಸೊಂಟದ ಶೇಪು ಕಾಣೋ ರೀತಿಯಲ್ಲಿ ಡಾಬನ್ನು ಸೇರಿಸ್ಕೊಳ್ಳಿ. ನಂತರ ನಿಮ್ಮ ಹತ್ರ ಯಾವ ರೀತಿಯ ಒಡವೆಗಳಿರುತ್ತೆ ಆ ರೀತಿಯ ಒಡವೆಗಳನ್ನು ಹಾಕಿ ದೇವಿಯನ್ನು ಅಲಂಕರಿಸಿ ಕಳಶದ ಚೆಂಬಿಗೆ ನೀರು ಅಥವಾ ಅಕ್ಕಿ ನಿಮ್ಮ ಶಾಸ್ತ್ರದ ಪ್ರಕಾರ ಸೇರಿಸಿ ಮಾವಿನೆಲೆ ಅಥವಾ ವೀಳ್ಯದೆಲೆಯನ್ನು ಇಟ್ಟು ತೆಂಗಿನಕಾಯಿಯನ್ನು ಇಟ್ಟು ದೇವಿಗೆ ಮುಖಪದ್ಮವನ್ನು ಹಾಕಿ ಹೂಗಳಿಂದ ದೇವಿಯನ್ನು ಅಲಂಕರಿಸಿ ಪೂರ್ತಿಯಾದ ಅಲಂಕಾರ ಆದ ನಂತರ ನೀವಿಲ್ಲಿ ನೋಡ್ತಾ ಇರ್ಬೋದು ದೇವಿ ಹೇಗೆ ಕಾಣಿಸ್ತಾ ಇದ್ದಾರೆ ಅಂತ. ಈ ಅಲಂಕಾರದ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. Thanks for watching this video. Take care, have a nice day.